ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಎಂಟನೇ ಕ್ಲಾಸಲ್ಲಿ ಆಯಿತಾ. ಸೊ ಅಂತೇಳಿದ್ರೆ ನಾನು ಯೂಟ್ಯೂಬರ್ ಆಗಬೇಕು ಅಂತೇಳಿ ನಾನು ಆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಆ ಥರ ವೀಡಿಯೋಸ್ಗಳನ್ನ ನಾನು ಮಾಡಲಿಲ್ಲ. ಬಟ್ ಒಂದಷ್ಟು ಅನುಭವ ಏನೋ ಒಂದು ಯೂಟ್ಯೂಬ್ಗೆ ಒಂದಷ್ಟು ವೀಡಿಯೋಸ್ ಹಾಕಿದೆ. ವೀಡಿಯೋಸ್ ಹಾಕಾದ್ಮೇಲೆ ಒಂದಷ್ಟು ಏನೋ ಒಂದು ಎಂಬತ್ತು ವ್ಯೂಸ್ ನೂರು ವ್ಯೂಸ್ ಬಂದಾಗ ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಆವಾಗ ಚಾನಲ್ನ ಸ್ಟಾರ್ಟ್ ಮಾಡಿದೆ ಎಂಟನೇ ಕ್ಲಾಸಲ್ಲಿ. ಹತ್ತನೇ ಕ್ಲಾಸಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ. ಇವಾಗ ಟೆಂತ್ ಎಕ್ಸಾಮು ಮುಗೀತು, ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ ನಿಮಗೆ ಗೊತ್ತಿರೋ ಹಾಗೆ. ಎಂಟನೇ ಕ್ಲಾಸಲ್ಲಿ ನಾನು ಓಪನ್ ಮಾಡಿದ ಚಾನಲ್ಲೇ ಬೇರೆ, ಹತ್ತನೇ ಕ್ಲಾಸಲ್ಲಿ ನಾನು ಸಕ್ಸಸ್ ಆಗಿರೋ ಚಾನಲ್ಲೇ ಬೇರೆ. ಯಾವ ರೀತಿ ಇದೆ ನೋಡಿ. ಇವತ್ತು ನನ್ನ ಯೂಟ್ಯೂಬ್ ಜರ್ನಿ ಹೇಗಾಯಿತು, ಸ್ಟಾರ್ಟಿಂಗಿಂದ ಏನೇನು ಮಾಡಿದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಸೊ ನನಗೂ ಆ್ಯಕ್ಚುಲಿ ನಾನು ಮೂರ್ನಾಲ್ಕು ದಿನದಿಂದ ನಾನು ಯಾವುದೇ vlogs ಎಲ್ಲ ಮಾಡಿಲ್ಲ. ಸೊ ಒಂದು ಸ್ವಲ್ಪ ಕೆಲಸ, ತುಂಬ ಕೆಲಸ ಇರುತ್ತೆ, ನಿಮಗೆ ಗೊತ್ತಿರುತ್ತೆ ಗೃಹ ಪ್ರವೇಶ ಆದಮೇಲೆ ಏನೇನು ಕೆಲಸಗಳಿರ್ತವೆ ಅಂತ. ಆದಷ್ಟು ಬೇಗ ನಾನು vlogsಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಇವತ್ತು ಒಂದು ಸ್ವಲ್ಪ ಟೈಮ್ ಸಿಕ್ಕಿತ್ತು, ಅದಕ್ಕೆ ಒಂದು ಟಾಪಿಕ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ನನ್ನ chat G P T A ಐನ ಕೇಳಿದಾಗ ಈ ಥರ ಮಾಡು, ಟ್ರೆಂಡ್ ಇಟ್ಕೊಂಡು ಆಲ್ಮೋಸ್ಟ್ ವೈರಲ್ ಆಗ್ಬೋದು ಅಂತ ಐಡಿಯಾ ಕೊಡ್ತು. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಹಳೆ ವಿಡಿಯೋಸು, ನಿನ್ನೆ ಮಧ್ಯಾಹ್ನ ಕೂತ್ಕೊಂಡು ಒಂದು ವಿಡಿಯೋ ನೋಡಿದೆ, ಹಳೆ ಚಾನಲ್ ಪವರ್ ಎಜುಕೇಷನ್ಸ್ ಚಾನಲಲ್ಲಿ ಒಂದು ವಿಡಿಯೋನ ಹೆಂಗೆ ನಾನು ಆ್ಯಕ್ಚುಲಿ ಇವಾಗ ಏನು ನೋಡ್ತಾ ಇದ್ದೀರಲ್ಲ ಎಲ್ಲ ವೀಡಿಯೋಸ್ಗಳು ಅಪ್ಲೋಡ್ ಆಗಿದ್ದು ಈ ಚಾನಲ್ ಪ್ರೆಸೆಂಟ್ ಇವೇನು ನೋಡ್ತಾ ಇದ್ದೀರಾ Suma's home world channel. So ಅದು ಸಕ್ಸಸ್ ಆಗೋದಕ್ಕೆ ನಮ್ಮ ಅಮ್ಮನೇ ಕಾರಣ. ಯಾಕಂತ ಹೇಳಿದ್ರೆ ಇವಾಗ ಒಂದು ತಮ್ನೇಲ್ ರೆಡಿ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಒಂದು ಸಲ ನಾನು ನಮ್ಮ ಅಮ್ಮನ ಹತ್ರ ಹೋಗಿ ಚೆಕ್ ಇನ್ ಮಾಡಿಸ್ಬೇಕು, ಹೇಗೆ ಆಯಿತು ಈ ಥರ ಮಾಡಿದ್ದೀನಿ ಅಂತ ಹೋಗಿ ನಮ್ಮ ಅಮ್ಮನ ಹತ್ರ ಅದನ್ನು ತೋರಿಸ್ಬೇಕು. ಯಾಕಂತ ಹೇಳಿದ್ರೆ ನಾನು ಹೇಗೇಗೋ ಮಾಡಿ ನಿಮ್ಮ ಮುಂದೆ ನಾನು ಅದನ್ನು ಪ್ರೆಸೆಂಟ್ ಮಾಡೋದಕ್ಕಾಗಲ್ಲ. ವಿಡಿಯೋನೂ ಅಷ್ಟೇ, ನಾನು ಏನು ಮಾತಾಡಿರ್ತೀನಿ ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ಡಬ್ಬಿಂಗ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನಮ್ಮಮ್ಮ ಈ ಚಾನಲ್ನ ಹ್ಯಾಂಡ್ ಓವರ್ ಮಾಡಿದರು. ಅಂದರೆ ನನ್ನ ಮುಖಾಂತರ ಮಾಡಿಸ್ತಾಯಿದ್ರು. ಬಟ್ ಬ್ಯಾಕ್ ಬೋನ್ ಆಗಿ ನಮ್ಮಮ್ಮ ಇದರಲ್ಲಿ ತುಂಬಾ ಹಾರ್ಡ್ ವರ್ಕನ್ನು ಮಾಡಿದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆ ಈ ಒಂದು ಚಾನಲ್ಲು ನನ್ನ ಕೈಗೆ ಬಂದಿದೆ ಅಂತ ಹೇಳಿದ್ರು ಈಗಲೂ ನನ್ನ ಕೈಲಿ ಬಂದಿಲ್ಲ. ಯಾಕಂತ ಹೇಳಿದ್ರೆ ಆ ಥರ ಅಂದ್ಕೋಬಾರ್ದು ನಾನು, ಇದು ನನ್ನ ಚಾನಲ್ಲು, ನನ್ನ ಇಷ್ಟ, ನಾನು ಏನಾದರೂ ಮಾಡ್ತೀನಿ ಅಂತ. ಯಾಕಂದರೆ ಅವರು ಒಳ್ಳೇದಕ್ಕೆ ಹೇಳ್ತಾರೆ, ಯಾವ್ಯಾವ ರೀತಿ ನಾನು ಮಾಡಬೇಕು ಅನ್ನೋದನ್ನು ಅವರು ಕೂಡ ಒಂದಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ತು ತಪ್ಪುಗಳಾಗಬಾರ್ದು ಆಯಿತಾ. ಸೊ ತುಂಬ ಜನ ನಾನು ನೋಡಿದ್ದೀನಿ ಯೂಟ್ಯೂಬರ್ಸು ಹೇಗೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಬರ್ದಾಕಿರ್ತಾರೆ, ತಮ್ನೇಲಲ್ಲೂ ಅಷ್ಟೇ, ಟೈಟಲಲ್ಲೂ ಅಷ್ಟೇ. ಒಂದು ಅದರ ಆ ವಿಡಿಯೋ ಕಮೆಂಟ್ಗಳು ಓದಿದಾಗ ತುಂಬ ನೆಗೆಟಿವ್ ಕಮೆಂಟ್ಸಲ್ಲೇ ಇರುತ್ತೆ. ಸೊ ನನಗೆ ಹೆಮ್ಮೆ ಆಗೋದೇನಂತ ಹೇಳಿದ್ರೆ ಇದುವರೆಗೂ ನನಗೆ ಯಾವುದೇ ರೀತಿ ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ.
ಈಗ ರೀಸೆಂಟಾಗಿ ನಾನು ವೀಡಿಯೋಸ್ನ vlogs ಡೈಲಿ ಮಾಡ್ತೀನಿ ಅಂತ ಹೇಳಿ ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಆಗ ಒಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಬೇಜಾರು ಮಾಡ್ಕೊಂಡಿದ್ರು, ಇದೇನಿದು ಡೈಲಿ ಮಾಡ್ತೀನಿ ಅಂತೇಳಿ ಈ ಥರ ಅವನು ವೀಡಿಯೋಸೇ ಅಪ್ಲೋಡ್ ಮಾಡಿಲ್ಲ ಅಂತೆಲ್ಲ ಕಮೆಂಟೆಲ್ಲ ಮಾಡಿದ್ರಿ ಒಂದು ಐದಾರು ಜನ. ಅದು ಸ್ವಲ್ಪ ಬೇಸರ ಆಯಿತು. ಬಟ್ ನಾನು ಹೇಳಿ ಮಾಡಲಿಲ್ಲ, ಅದು ನನ್ನ ತಪ್ಪಾಗಿದೆ. ಸೊ ಇನ್ಮೇಲೆ ಆ ಥರ ಆಗಲ್ಲ. ಸೊ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗೀಲಿ, ನಾನು ಅದನ್ನೇ ನೋಡ್ತಾಯಿದ್ದೀನಿ. ಎಲ್ಲ ಮುಗಿದ್ಮೇಲೆ ನಾನು ಡೈಲಿ vlogs ಮಾಡ್ತೀನಿ. ಸೊ ಇವತ್ತು ನನ್ನ ಹಳೆಯ ವಿಡಿಯೋಸ್ ಬಗ್ಗೆ ನನಗೆ ಹೇಗನ್ಸುತ್ತೆ, ನನ್ನ ಹಳೆಯ ವಿಡಿಯೋಸಲ್ಲಿ ಹೇಗಿದ್ದೆ, ಯಾವ ರೀತಿ ಮಾಡ್ತಾಯಿದ್ದೆ ವಿಡಿಯೋಸನ್ನು ಅಂತ ನೋಡೋಣ ಇವತ್ತು. ಬನ್ನಿ, ಮತ್ತು ಇನ್ನೇ ಆಗ್ತಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾರು ಹೇಳಿದ್ನ ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಂಬಿಡಿ. ಸೊ ಬನ್ನಿ, ಇನ್ಯಾಕ್ ತಡ, ಸ್ಟಾರ್ಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಇದು ನನ್ನ ಏಯ್ತಲ್ಲಿ ಸ್ಟಾರ್ಟ್ ಮಾಡಿದಂತಹ ಯೂಟ್ಯೂಬ್ ಚಾನಲ್ಲು. ಇದು ಮಾನಿಟೈಸ್ ಆಗಿಲ್ಲ ಇನ್ನೂ, ನೋಡ್ತಾ ಇದ್ದೀರಲ್ಲ. ಸೊ ಇದಕ್ಕೆ ಒಂದು ಸಾವಿರದ ನೂರ ಐವತ್ತು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಟೋಟಲಿ ಇನ್ನೂರೈವತ್ತು ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ರೀಸೆಂಟ್ಲಿ ಒನ್ ಇಯರ್ ಆಗೋ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಏನೇನೋ ಟಾಪಿಕ್ ಇಟ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿದೆ, ಬಟ್ ವ್ಯೂಸನ್ನು ನೀವೇ ಗಮನಿಸ್ತಾ ಇರ್ಬೋದು, ಜಾಸ್ತಿ ಏನಿಲ್ಲ. ಸೊ ಇದರಲ್ಲಿ ಒಂದಷ್ಟು ಹಳೆಯ ವಿಡಿಯೋಗಳನ್ನ ನೀವು ನೋಡೋದಾದರೆ ನೋಡಿ, ಹಳೆಯ ವಿಡಿಯೋಸ್ ಎಲ್ಲ ಇದೆ, ತುಂಬಾ ಅಪ್ಲೋಡ್ ಮಾಡಿದ್ದೆ ಇದರಲ್ಲಿ ನಾನು. ಸೊ ಇಲ್ಲಿ ಮಧ್ಯದಲ್ಲಿ ನಾನೊಂದು ವೀಡಿಯೋನ ಪ್ಲೇ ಮಾಡ್ತೀನಿ, ಓಕೆನಾ? ಸೊ ನೋಡೋಣ ಇರಿ ಒಂದು ನಿಮಿಷ. ಇಲ್ಲೊಂದು one point one K views ಇದೆ ಒನ್ ಇಯರ್ ಅಗೋ. ನಾನು ನೈನ್ತಲ್ಲಿ ಇರಬೇಕು.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪುಟ್ಟನಾಯಕ್. ನೀವು ನೋಡ್ತಾ ಇದ್ದೀರಾ ಪವರ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ಚೆನ್ನಾಗಿರುವಂತ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಚಾನಲ್ ಅಪ್ಡೇಟ್ ಕೂಡ ಇದೆ, ಮತ್ತೆ ಎಜುಕೇಶನ್ ಬಗ್ಗೆ ಒಂದು ಅಪ್ಡೇಟ್ ಇದೆ. ಏನಂತ ನೀಟಾಗಿ ತಿಳ್ಕೊಳ್ಳೋಣ. ಸೊ ನಮ್ಮ ಒಂದು ಚಾನಲ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಕ್ರೇಜಿ ವಿಡಿಯೋಸ್ ಅಂತ ಇದ್ದಂತಹ ಒಂದು ಚಾನಲ್ ಇವಾಗ ಪವರ್ ಎಜುಕೇಶನ್ ಅಂತ ಚೇಂಜ್ ಮಾಡಿದ್ದೀನಿ. ಏನ್ ಕಾರಣ ಮುಂದಿನ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮತ್ತೆ ಇವತ್ತಿನ ಒಂದು ಎಜುಕೇಶನ್ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಒಂಬತ್ತನೇ ತರಗತಿ ಮೊದಲನೇ ಪರೀಕ್ಷೆಯ ಹೊಸ ಪ್ರಶ್ನೆ ಪತ್ರಿಕೆ. ಯಾವುದು ಸ್ನೇಹಿತರೆ, ಇವಾಗ ಡಿಸ್ಪ್ಲೇ ಮೇಲೆ ಬಂತು ನೋಡ್ತಾ ಇರ್ಬೋದು. ಸೊ ಒಂಬತ್ತನೇ ತರಗತಿಗೆ ನೀವು ಹೋದಾಗ ಮೊದಲನೇದಾಗಿ ಸೇತು ಬಂಧ ಎಂಬ ಒಂದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಇದರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸದ್ಯಕ್ಕೆ ಇವಾಗಿನ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಇದು ಕ್ವಶನ್ ಪೇಪರ್ಗಳನ್ನ ಪ್ರತಿಯೊಂದು ಸಬ್ಜೆಕ್ಟ್ ನಲ್ಲಿ ಬಿಡ್ತಾ ಇದ್ದಾರೆ. ಸೊ ಅದನ್ನ ನೋಡ್ಕೊಳ್ಳೋಣ. ಸೊ ಸೇತು ಬಂಧ ಅನ್ನುವಂಥದ್ದು ನಿಮಗೆ ಒಂದು ತಿಂಗಳ ಕಾಲ ನಡೆಯುತ್ತೆ. ಸೊ ಮೇ ನಡೀತೆ ಇನ್ನು ಜೂನ್ ಇಂದ ಪಾಠಗಳು ಶುರು ಆಗ್ತವಂತೆ. ಸೊ ಸೇತು ಬಂಧ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನಲ್ಲಿ ಸೊ ಸಮಾಜ ವಿಜ್ಞಾನ ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ ನಿಮ್ಮ ಮುಂದೆ ನಾನು ನೋಡ್ತಾ ಇರ್ಬೋದು ಸ್ನೇಹಿತರೆ ವಿಡಿಯೋ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಏನೇನಿದೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಒಂದು ಪ್ರಶ್ನಾ ಪತ್ರಿಕೆನೇ ನಿಮ್ಗೆ ಎಕ್ಸಾಮ್ಗೆ ಬರುತ್ತೆ. ಸೊ ನೀವು ಒಂಬತ್ತನೇ ತರಗತಿಗೆ ಹೋಗ್ತೀರಾ ಅನ್ನೋ ಒಂದು ಕಾರಣದಿಂದ ಈ ಒಂದು ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದಾರೆ. ಸೊ ಸೇತು ಬಂಧ ಸೊ ಕಾರ್ಯಕ್ರಮ ಕೂಡ ತುಂಬಾ ಯಶಸ್ವಿಗೊಳ್ಳುತ್ತೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಪಾಯಿಂಟ್ ಕೂಡ ಬಂದಿದೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಸಿದ್ಧರಾಗಬೇಕು. ಹೌದು ಸ್ನೇಹಿತರೆ, ನಾಳೆ
ಯಾವುದೋ update, so question paper update. Ninth ಸ್ಟ್ಯಾಂಡರ್ಡಿಗೆ ನಾನು ಸ್ಟಾರ್ಟಿಂಗ್ ಬಂದಾಗ ಏನೋ ಸೇತು ಬಂದ ಕಾರ್ಯಕ್ರಮ ಇತ್ತು. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲೊಂದು ವ್ಲಾಗ್ ಇದೆ, ಮಲೆ ಮಹದೇಶ್ವರ ಬೆಟ್ಟ ವ್ಲಾಗ್ ಅಂತೇನೋ ಹಾಕಿದ್ದೀನಿ. ಸೊ ಆ ವಿಡಿಯೋ ಹೇಗಿದೆ ಅಂತ ಗೊತ್ತಿಲ್ಲ.
ನಮಸ್ಕಾರ ಸ್ನೇಹಿತರೆ, ಇದು ನಾನು ನಿಮ್ಮ ಪ್ರೀತಿಯ ಪುಟ್ಟನಾಯಕ್. ಇವತ್ತಿನೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಬೇಸಿಗೆ ರಜದಲ್ಲಿ ಅಲ್ಲಿ ಇಲ್ಲಿ ತುಂಬಾ ಟೂರಿಸಂ ಪ್ಲೇಸಸ್ಗೆಲ್ಲ ಹೋಗೋದು ಸಹಜ. ಸೊ ಇವತ್ತು ನಾನು ಮಹದೇಶ್ವರನ ಬೆಟ್ಟವನ್ನ ಪೂರ್ತಿ ವಿವರಣೆಯನ್ನ ಕೊಡೋದಕ್ಕೆ ಇವತ್ತಿನ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಇವತ್ತಿನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಡಿಸ್ಪ್ಲೇ ಆಗ್ತಾ ಇದೆ. ಸೊ ನಾವು ಹೊರಟ್ವಿ ಅಂದ್ರೆ ಒಂದು twelve to one o'clock ಅಷ್ಟರಲ್ಲಿ ಹೊರಟ್ವಿ. ಸೊ ಸಡನ್ ಆಗಿ ಮಳೆ ಕೂಡ ಬಂತು. ಸೊ ನೋಡ್ತಾ ಇರ್ಬೋದು ನೀವಲ್ಲಿ. ಸೊ ಏನಪ್ಪಾ ಅಂತ ಆಯ್ತು ಅಂತ ಹೇಳಿದ್ರೆ, ಆ ಬೆಟ್ಟ ಕಾಡು ಆ ಕಡೆ ಎಲ್ಲ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಮಳೆ ಕೂಡ ಬಂತು. ಸೊ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಸೊ ಆಮೇಲೆ ಬರ್ತಾ ಬರ್ತಾ ಮೋಡ ಎಲ್ಲ ಕಡಿಮೆ ಆಗಿ, ಅಂದ್ರೆ ಕಾಡು ಪ್ರದೇಶದಲ್ಲಿ ಮಳೆ ಬಂತು. ಆಮೇಲೆ ಮುಂದೆ ಹೋಗ್ಬೇಕಾದ್ರೆ ಏನು ಮಳೆ ಎಲ್ಲ ಬರ್ಲಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಒಂದ್ ಸ್ವಲ್ಪ ಮಳೆ ಬಂತು, ಆಮೇಲೆ ಏನ್ ಬರ್ಲಿಲ್ಲ. ಮತ್ತೆ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು ಅಲ್ಲಿ ನೀವು ನೋಡೋದು.
ಅವಾಗ ನನ್ನ ಗೈಡ್ ಮಾಡೋರು ಯಾರೂ ಇರಲಿಲ್ಲ, ಆಯಿತಾ. ಸೊ ಅದಕ್ಕೆ ಯಾವ ಯಾವ ರೀತಿನೋ ಏನೇನೋ ಮಾತಾಡಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಅದಕ್ಕೇ ಅಲ್ಲಿ ನೋಡ್ತಾ ಇದ್ದೀರಾ ಮೂವತ್ತೆರಡು ವ್ಯೂಸು. ಕಷ್ಟಪಟ್ಟು ಎಷ್ಟು ವೀಡಿಯೋ, ಎಂಟು ನಿಮಿಷ ವೀಡಿಯೋ ಮಾಡಿದ್ದೀನಿ, ಮೂವತ್ತೆರಡು ವ್ಯೂಸ್ ತಗೊಳ್ಳೋದಕ್ಕೆ ಏಳು ಲೈಕು, ಯಾರೋ ಒಬ್ಬ ಪುಣ್ಯಾತ್ಮ ಒಬ್ಬ ಕಮೆಂಟು, ಇಷ್ಟೇ. ಇಷ್ಟು ಸುಮ್ಮನೆ ಒಂದು ಹಾರ್ಡ್ ವರ್ಕ್. ಅವಾಗ ನಾನು ಗೈಡ್ ಮಾಡೋರು ಯಾರೂ ಇಲ್ಲ, ಆಯಿತಾ. ಸೊ ಸುಮ್ಮನೆ ಏನೋ ವೀಡಿಯೋ ವೀಡಿಯೋ ಮಾಡಿದ್ದೀನಿ, ಎರಡು ಎರಡು ವರ್ಷದಿಂದ ವೀಡಿಯೋ ಅಪ್ಲೋಡ್ ಆಗಿರುವಂಥದ್ದು. ಸೊ
ಒಂದು ಟೂರಿಸಂ ಪ್ಲೇಸ್ ಆಗುತ್ತೆ, ಮತ್ತೆ ಒಂದು ದೇವಸ್ಥಾನ ಕೂಡ ಆಗುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ನಿಜವಾಗ್ಲೂ ಎಂಜಾಯ್ ಮಾಡಿದ್ವಿ. ಮತ್ತೆ ಇಲ್ಲಿ ತುಂಬಾ ಕ್ರಾಸ್ಗಳು ಆ ಕಡೆ ಈ ಕಡೆ ಹಿಂಗೆ ಹೇಗೆ ಇರ್ತವೆ. ಸೊ ಅದು ಕೂಡ ಒಂಥರ ವಾಮಿಟಿಂಗ್ ತರ ಅದೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಕೆಲವ್ರಿಗೆ ಇರುತ್ತೆ, ಸೊ ಕೆಲವ್ರಿಗೆ ಇರಲ್ಲ. ಸೊ ನನಗೇನು ವಾಮಿಟಿಂಗ್ ಆ ಥರ ಏನು ಪ್ರಾಬ್ಲಮ್ ಇರಲಿಲ್ಲ. ಸೊ ಏನಪ್ಪಾ ಅಂತ ಆಯ್ತು ಅಂತ ಹೇಳಿದ್ರೆ, ನೋಡಿ ಕ್ರಾಸಿಂಗ್ಗಳಲ್ಲಿ ಸಡನ್ ಆಗಿ ಗಾಡಿ ಬರುವಂಥದ್ದು. ಸೊ ಅದರಲ್ಲಿ ಒಂದು ಡ್ರೈವಿಂಗ್ ಸ್ಕಿಲ್ಲೇ ಬೇರೆ ಇರಬೇಕು. ಸೊ ಆಮೇಲೆ ಇವಾಗ ನೆಕ್ಸ್ಟ್ ಡಿಸ್ಪ್ಲೇ ನೋಡ್ತಾ ಇರ್ಬೋದು. ಸೊ ನಾವು ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಡಿಸ್ಪ್ಲೇ ಅಲ್ಲಿ ಮೊದಲು ಬಂದ ತಕ್ಷಣ ನಿಮ್ಗೆ ಒಂಥರ ಶೀಟ್ ಏನ್ ಮಾಡ್ತಾರೆ, ಒಂಥರ ರೂಮ್ ತರ ಇವಾಗ ನೋಡ್ತಾ ಇದ್ದೀರಲ್ಲ, ಒಂಥರ ತರ ಇರುತ್ತೆ. ಸೊ ಅದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ತುಂಬಾ ಜನಗಳು ಆಲ್ಟ್ ಆಗಿ ಬಂದಿರ್ತಾರೆ, ಅಂದ್ರೆ ಅಲ್ಲೇ ಇರುವಂತದ್ದು. ಮತ್ತೆ ದೇವಸ್ಥಾನ ಕೂಡ ನೋಡ್ತಾ ಇರ್ಬೋದು, ಏನ್ ಚೆನ್ನಾಗಿದೆ ಅಂತ. ಸೊ ಏಳು ಗಂಟೆಗೆ ಚಿನ್ನದ ರಥೋತ್ಸವ ಅಂತ ಮಾಡ್ತಾರೆ, ಪ್ರತಿದಿನ ಇದು ನಡೀತಾ ಇರುತ್ತೆ. ಸೊ ತುಂಬಾನೇ ಕ್ರೌಡ್ ಇತ್ತು, ತುಂಬಾನೇ ರಶ್ ಇತ್ತು. ಯಾಕಂದ್ರೆ ಅದು ಮಂಡೇ ಮತ್ತೆ ಫ್ರೈಡೆ ಇದಾಗಿರುತ್ತೆ, ಒಂಥರ ಹಬ್ಬದ ತರ ವಾರದ ತರ ಏನಪ್ಪಾ ಅಂತ ಹೇಳಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ವಾಹನಗಳು ಅಂತ ಇರ್ತವೆ, ಹುಲಿ ವಾಹನ, ಮತ್ತೆ ಏನೋ ಇನ್ನೂ ಒಂದೆರಡು ಇರುತ್ತೆ ಅನ್ಸುತ್ತೆ. ಸೊ ನೋಡ್ತಾ ಇರ್ಬೋದು, ಅವ್ರ ಹೆಸರುಗಳು ಗೊತ್ತಿಲ್ಲ ನನ್ಗೆ, ತಿಳ್ಕೊಂಡ್ರು ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಸೊ ಅದ್ರ ವಾಹನಗಳನ್ನ
ಡಿಸ್ಕ್ರಿಪ್ಷನ್ಗೆ ಹಾಕ್ತೀನಿ ಅಂತ ಹೇಳಿದ್ದೆ, ಡಿಸ್ಕ್ರಿಪ್ಷನ್ ಚೆಕ್ ಮಾಡೋಣ. ಇಷ್ಟೇ, ಡಿಸ್ಕ್ರಿಪ್ಷನ್ಗೆ ಹಾಕಿಲ್ಲ ನಾನು.
ಇಟ್ಕೊಂಡಿರೋರು ಬಂದು ಎಡ್ಸುವಂಥದ್ದು. ಸೊ ಆ ಥರ ಗದೆ ಕೂಡ ಕೊಡ್ತಾರೆ. ಸೊ ಅದು ಗದೆಯನ್ನ ಹಿಡ್ಕೊಂಡು ಆ ಒಂದು ಇದು ಮಾಡುವಂಥದ್ದು ಇದಾಗುತ್ತೆ. ನೋಡ್ತಾ ಇರ್ಬೋದು, ರಥೋತ್ಸವಗಳನ್ನ ನೀವು ನೋಡ್ತಾ ಇದ್ರೆ ತುಂಬಾನೇ ಅದು ಕೂಡ ತುಂಬಾನೇ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಸೊ ಮತ್ತೆ ಮಳೆ ಕೂಡ ನಿಂತಿತ್ತು ಅವಾಗ ನಾವು ಹೋದಾಗ. ಮತ್ತೆ ಇಲ್ಲಿ ನೋಡಿ, ರಥೋತ್ಸವಗಳು ಅಂದ್ರೆ ಒಂದು ರಥಗಳು, ಹುಲಿ ವಾಹನ ಅಂತ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಮತ್ತೆ ಅದನ್ನ ಎಳ್ಸಿದ್ವಿ ನಾವು ಕೂಡ, ತುಂಬಾನೇ ಚೆನ್ನಾಗಿತ್ತು.
ಮತ್ತೆ
ಎಲ್ಲ ಮಳೆ ಆಗಿರೋದ್ರಿಂದ ರೋಡ್ ಕೂಡ ಅಲ್ಲಿ ನೋಡ್ತೀವಿ ಒಂದು.
ನನಗೆ ಈಗ ಅನಿಸುತ್ತೆ, ಯಾಕಂತ ಹೇಳಿದ್ರೆ ನನಗೆ ಅವಾಗ ಗೈಡ್ ಮಾಡೋರು ಇದ್ದಿದ್ದರೆ ನಾನು ಇಷ್ಟೊತ್ತಿಗೆಲ್ಲ ಸ್ವಲ್ಪ ಬೆಳೆದಿರುವೆ ಅಂತಂದರೆ ಯೂಟ್ಯೂಬಲ್ಲಿ ಏನೋ ಒಂದು ಮಾಡಿರುವೆ ಅಂತ. ಸೊ ಸುಮ್ಮನೆ ಏನೇನೋ ಮಾತಾಡಿ, ಸುಮ್ಮನೆ ಏನೋ ಒಂದು ವ್ಲಾಗು, ತಮ್ನೇಲು ಅಷ್ಟೇ ನೋಡಿ, ತಮ್ನೇಲ್ ಏನು ಚೆನ್ನಾಗಿದೆ, ಸುಮ್ಮನೆ ಮಾ ಮಲೆ ಮಹದೇಶ್ವರ ಬೆಟ್ಟ. ಸೊ ಈ ಥರ ಎಲ್ಲ ಬೋರಿಂಗ್ ತಮ್ನೇಲ್ಗಳು ಹಾಕಿದ್ರೆ ಯಾರು ನೋಡ್ತಾರೆ? ಆ್ಯಕ್ಚುಲಿ ನನಗೆ ಗೈಡ್ ಇರಲಿಲ್ಲ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ. ಈ ತಮ್ನೇಲ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ನಾನೊಬ್ಬರಿಗೆ ಸ್ಪೆಷಲ್ ಥ್ಯಾಂಕ್ಸನ್ನೇ ಹೇಳ್ಬೋದು. ಸೊ ಯಾರು ಅಂತ ಹೇಳಿದ್ರೆ ನನಗೆ ಈ ತಮ್ನೇಲು, ಈ ಯೂಟ್ಯೂಬ್ ಬಗ್ಗೆ ಎಲ್ಲ ಒಂದಷ್ಟು ಏನೋ ಇನ್ಫಾರ್ಮೇಷನ್ನು ನಾನು ಕಲಿತೆ ಅವರಿಂದ ಅಂತ ಹೇಳಿದ್ರೆ ಲಕ್ಕಿ ಲುಕೇಶ್ ಯಶ್ ಅವರು. ಸೊ ಅವರೊಂದು ವೀಡಿಯೋಸ್ಗಳು ತುಂಬ ಸಜೆಸ್ಟ್ ಆಗ್ತಾಯಿತ್ತು. ಸೊ ಅವರಿಂದ ಒಂದಷ್ಟು ನಾನು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಒಂದಷ್ಟು ಅಪ್ಡೇಟ್ಸ್ಗಳು ಯೂಟ್ಯೂಬಲ್ಲಿ ಏನೇನು ಅಪ್ಡೇಟ್ಸ್ ಇರುತ್ತೆ, ಸೊ ಆ ಥರದ್ದನ್ನೆಲ್ಲ ನಾನು ತಿಳ್ಕೊಂಡು ಅವರೇ ಹೇಳ್ತಾಯಿದ್ರು. ಸೊ ಈ ತಮ್ನೇಲ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಜನರನ್ನ ಹೇಗೆ ನಾವು ಅಟ್ರ್ಯಾಕ್ಟ್ ಮಾಡಬೇಕು, ಸೊ ಇದನ್ನೆಲ್ಲ ಹೇಳಿದರು. ಸೊ ಇಲ್ಲಿ ನೋಡಿ, ಎರಡು ವರ್ಷದಿಂದ ಏನು ಅಪ್ಪುರವರ ಮೊದಲ ವರ್ಷದ ಪುಣ್ಯಸ್ಮರಣೆಯಲ್ಲಿ ನಡೆದ ಪವಾಡ, ಈ ಥರ ಎಲ್ಲ ಏನೇನೋ ತಮ್ನೆಲ್ಲು ಆರುನೂರು ವ್ಯೂಸ್ ಬಂದೈತೆ. ಸೊ ಇಲ್ಲಿ ಒಂದಷ್ಟು ನೋಡಿ, ವಿಸಿಟ್ ಮಾಡಿ ನೋಡಿ ಆಯಿತಾ ಈ ಚಾನಲ್ನ, ಇನ್ನೂ ಇದೆ ಇದು. ಆ್ಯಕ್ಚುಲಿ ಈ ಚಾನಲ್ನ ಹೇಗಾಗಿತ್ತು ಅಂತ ಹೇಳಿದ್ರೆ, ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ಈ ಕಾಪಿರೈಟ್ ಕ್ಲೈಮು, ಕಾಪಿರೈಟ್ ಸ್ಟ್ರೈಕ್ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ ಆಯಿತಾ. ನನಗೇನು ಗೊತ್ತಿರಲಿಲ್ಲ. ಆವಾಗ ನಾನು ಒಂದಷ್ಟು ಬೇರೆ ವೀಡಿಯೋ ತೆಗ್ದು ಹಾಕೊಳ್ಳೋದು, ಈ ದೊಡ್ಡ ದೊಡ್ಡ ಯಾವ ಎಜುಕೇಷ್ನಲ್ ವೀಡಿಯೋ ಮಾಡ್ತಾಯಿದ್ರು ಅವಾಗ ಯೂಟ್ಯೂಬರ್ಸ್ ಎಲ್ಲ, ಲೈಕ್ ಯಾರೇ ಜ್ಯೋತ್ ರೆಡ್ಡಿ ಆ ಥರ ಯಾ ಒಂದಷ್ಟು ಯೂಟ್ಯೂಬರ್ಸ್ಗಳೆಲ್ಲ ಇದ್ದರು. ಸೊ ಅವ್ರದ್ದನ್ನೆಲ್ಲ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿಬಿಟ್ಟು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿಬಿಡ್ತಾಯಿದ್ದೆ. ಸೊ ಅವಾಗ ಈ ಕಾಪಿರೈಟ್ ಕ್ಲೈಮು ಇದೇ ಥರ ಒಂದು ನಾಲ್ಕೈದು ವೀಡಿಯೋಸ್ಗಳಿಗೆಲ್ಲ ಮಾಡಿದ್ನಲ್ಲ, ಆವಾಗ ಏನಾಯಿತು, ಕಾಪಿರೈಟ್ ಸ್ಟ್ರೈಕು ಮೂರು ಬಂತು. ನಮ್ಮ ಯೂಟ್ಯೂಬಲ್ಲಿ ಏನಿರುತ್ತೆ, ನಾವು ಯೂಟ್ಯೂಬರ್ಸು ಆ ಥರದ್ದು ಏನಾದರೂ ಮೂರು ಬಂತು ಅಂತಂದರೆ ಕಂಪ್ಲೀಟ್ಲಿ ಆ ಚಾನಲ್ ಎಲ್ಲೂ ಕಾಣಲ್ಲ ಯೂಟ್ಯೂಬಲ್ಲಿ. ನೀವು ಸರ್ಚ್ ಮಾಡಿ ವೀಡಿಯೋ ಲಿಂಕ್ ಹಾಕಿ ಏನೂ ಬರಲ್ಲ. ನಾನೊಂದು ಶೇರ್ ಮಾಡ್ತೀನಿ ವೀಡಿಯೋ, ಅದನ್ನು ಲಿಂಕ್ ಕ್ಲಿಕ್ ಮಾಡಿದ್ರು ಈ ಚಾನಲ್ ಇಲ್ಲ ಅಂತಲೇ ಬರುತ್ತೆ, ಬ್ಯಾನ್ ಆಗಿದೆ ಅಂತ ಬರುತ್ತೆ. ಇಲ್ಲಿ ಅದನ್ನು ಬ್ಯಾನ್ ಅಂತಲ್ಲ, ಟರ್ಮಿನೇಟ್ ಆಗಿದೆ ಅಂತೇನೋ ಹೇಳ್ತಾರೆ. ಆ ಥರ ಆಯಿತು. ಆಮೇಲೆ ನಾನು ಗೂಗಲ್ ಅವ್ರಿಗೆ ಅಪೀಲ್ ಮಾಡಿ ಇನ್ನೊಂದು ಸಲ ಮಾಡಲ್ಲ ಅಂತ ಹೇಳಾದಮೇಲೆ ಏನೇನೋ ಸರ್ಕಸ್ ಮಾಡಿ ಕೂತ್ಕೊಂಡು ಸಂಜೆ ಸ್ಕೂಲಿಂದ ಬಂದಾಗ ಅಪೀಲ್ ಮಾಡೋದು, ಒಂದು ವಾರ ಆದಮೇಲೆ ಮತ್ತೆ ಈ ಚಾನಲ್ ನನಗೆ ಸಿಕ್ಕಿತ್ತು. ಇನ್ನಂದರೆ ಇವತ್ತಿಗೂ ಈ ಚಾನಲ್ ನನಗೆ ಸಿಗ್ತಾಯಿರಲಿಲ್ಲ.
ಏನೋ ಒಂದು ನೆನಪಿರುತ್ತೆ, ಬಟ್ ಎಲ್ಲಿಗೋ ರೇರಲ್ಲಿ ಒಂದಷ್ಟು ವೀಡಿಯೋಗಳು ವೈರಲ್ ಆಗೈತೆ. ಇಲ್ಲಿ ಯಾವುದು ಭಿನ್ನರಾಶಿ ಲೆಕ್ಕ ಹೇಗೆ ಮಾಡುವುದು, ಹದಿನಾಲ್ಕು ಸಾವಿರ ವ್ಯೂಸು ಪ್ರೆಸೆಂಟ್ ಇವತ್ತಿಗೂ ಈ ವಿಡಿಯೋ ಇನ್ನೂ ರನ್ನಿಂಗಲ್ಲೈತೆ. ಖುಷಿಯಾಗುತ್ತೆ. N M M S exam ಬಗ್ಗೆ ಎಲ್ಲ ಹೇಳಿದ್ದೀನಿ, ಹಾಲ್ ಟಿಕೆಟ್ ಸಿಗ್ದಾಗ ಒಂದು ವೀಡಿಯೋ ಮಾಡಿದ್ದೀನಿ, ಟಿಪ್ಸು ಸುಮ್ಮನೆ ಏನೇನೋ ವೀಡಿಯೋಸ್ಗಳನ್ನ ಮಾಡಿ ಒಂದಷ್ಟು ವ್ಯೂಸ್ ಎಲ್ಲ ತಗೋತಾ ಇದ್ದೆ. ನೋಡ್ಬೋದು ಆಲ್ಮೋಸ್ಟ್ ಒಂದೊಂದು ನಲವತ್ತು ವ್ಯೂಸ್ ಐವತ್ತು ವ್ಯೂಸ್ ಇರುತ್ತೆ, ಕೆಲವೊಂದು ಆಗುತ್ತೆ. ಪರ್ಟಿಕ್ಯುಲರಾಗಿ ಇಷ್ಟೇ ವ್ಯೂಸ್ ಬರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಒಂದೊಂದು ವೀಡಿಯೋಸು ಒಂದೊಂದು ವ್ಯೂಸ್ ಬಂದಿದೆ, ನೋಡ್ತಾ ಇರ್ಬೋದು. ನೂರೈವತ್ತು ಒಂದು ಒಂದೊಂದು ಬಾರಿ ಒಂದೊಂದು ಬಾರಿ ನೋಡಿ ಒಂಬೈನೂರು, ಒಂದು ಸಾವಿರ, ಎರಡು ಸಾವಿರ ಇಲ್ಲಿ. ಆಮೇಲೆ ಬಂದು ಇಳಿದೇ ಹೋಯ್ತು. ಬೇಸಿಗೆ ರಜೆ ಬಂತು, ಇನ್ಯಾವುದೇ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಹೋಗಿದ್ದೀನಿ, ಇಳಿದೋಯ್ತು ಎಪ್ಪತ್ತು, ನಲವತ್ತು, ಮೂವತ್ತು ಇನ್ನಿಷ್ಟೇ. ಸೊ ಆಮೇಲೆ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡಿದೆ, ಏನೇನೋ ಸರ್ಕಸ್ ಮಾಡಿ ಆಮೇಲೆ ನೈನ್ತಲ್ಲಿ ಸ್ಟಾಪ್ ಮಾಡಿಬಿಟ್ಟೆ. ನೈನ್ತಲ್ಲಿ ನೋಡಿ ಯಾವಾಗ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಹಾಂ ಎಫ್ ಎ ಟು ಅಂದರೆ ಅರ್ಧ ವಾರ್ಷಿಕ ನೈನ್ತ್ ಹಾಫ್ ಇಯರಲ್ಲಿ ನಾನು ಸ್ಟಾಪ್ ಮಾಡಿಬಿಟ್ಟೆ. ಸೊ ಮತ್ತೆ ನೈನ್ತ್ ಹಾಫ್ ಇಯರ್ ಅಂತ ಹೇಳಿದಾಗ ಎರಡು ಸಾವಿರದ ಇಪ್ಪತ್ತ ಮೂರು ಅನಿಸುತ್ತೆ, ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರು ಅರ್ಧ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ನಾನು ಇದನ್ನು ಸ್ಟಾಪ್ ಮಾಡಿರೋದು. ಸೊ ಆಮೇಲೆ ಮತ್ತೆ ಟೆಂತಲ್ಲಿ, ಆ್ಯಂಡ್ ಟೆಂತ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಸ್ಟಾರ್ಟ್ ಆಗೋದ್ರಲ್ಲಿತ್ತು. ಆಮೇಲೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು. ಸೊ ಅದ್ರ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಬಂದೆ. ನಮ್ಮ ಅಮ್ಮನೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಬಂದರು. ಸೊ ಅವರ ಆಶೀರ್ವಾದ, ಗ್ರಾಮ ದೇವತೆಯ ಆಶೀರ್ವಾದದಿಂದ, ಶ್ರೀ ಅಂಚದಮ್ಮನವರ ಆಶೀರ್ವಾದದಿಂದ ಸಕ್ಸಸ್ ಆಗಿ ಇವತ್ತು ಯೂಟ್ಯೂಬಲ್ಲಿ ಸಕ್ಸಸ್ ಆಗಿದ್ದೀನಿ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಆ ಥರ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಇನ್ನು ಮುಂದೆ ಏನೂ ಇಲ್ಲ. ಸೊ ರಿಯಾಕ್ಷನ್ ಅಂತ ಹೇಳಿದ್ರೆ ಆವಾಗ ನನಗೆ ಗೈಡ್ ಮಾಡೋರು ಯಾರೂ ಇರಲಿಲ್ಲ, ಈ ಥರ ವೀಡಿಯೋಸ್ಗಳಿತ್ತು, ಮಾಡ್ತಾಯಿದ್ದೆ ನಾನು ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಏನೋ ವಿಡಿಯೋ ಮಾಡಿದ್ದೀನಿ, ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ಇನ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.